ಹಲೋ ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಪದಬಂಧ, ಪದಬಂಧ 89. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ಈ ದಸರಾದಲ್ಲಿ ದೇವಿ ಚಾಮುಂಡಿಯ ಅಂಬಾರಿ ಹೊರುವ ಆನೆ. ಅಭಿಮನ್ಯು. ಈ ಗಂಡು ಮೊಮ್ಮಗ ಅಥವಾ ಮೊಮ್ಮಗಳ ಕೂಸು. ಮರಿಮಗ. ಯಾವುದೋ ಭ್ರಮೆ ಏನಲ್ಲ, ಇದು ವಾಸ್ತವಿಕ ಸಡಗರ. ಸಂಭ್ರಮ. ಹದಿಬದೆಯ ಧರ್ಮ ಬರೆದ ಹೊನ್ನಮ್ಮ ಇಟ್ಟುಕೊಂಡಿದ್ದ ಚೀಲ. ಸಂಚಿ. ಆವಿಗೆ ಕಾರಣದಂತೆ ಕಾಣುವ, ಹಿಂದೆ ಇಲ್ಲದ್ದನ್ನು ಕಂಡುಹಿಡಿಯುವುದು. ಆವಿಷ್ಕಾರ. ಅಣ, ಇದು ಶೇಷ ಸಹಿತವಾಗಿ ವಸ್ತು, ವ್ಯಕ್ತಿ, ಸ್ಥಳದ ಗುಣ ತಿಳಿಸೋ ಪದ. ವಿಶೇಷಣ. ಒಂದೇ ಮನೆಯ ಅಳಿಯಂದಿರು, ಹೆಂಡತಿ ಅಕ್ಕ ತಂಗೀರ್ ಗಂಡ ಪರಸ್ಪರ. ಷಡ್ಡಕ. ಬ್ರಿಟಿಷರಿಗೆ ಕಿತ್ತೂರು ರಾಣಿ ಚೆನ್ನಮ್ಮನ ದಿಟ್ಟ ಪ್ರಶ್ನೆ, ನಿಮಗೇಕೆ ಕೊಡಬೇಕು ಡ್ಯಾಶ್.
ಕಪ್ಪ. ಮೀ ಎಂದುಕೊಂಡು ಬರುವ ಹತ್ತಿರ, ಸನಿಹ. ಸಮೀಪ. ಜಂಬೂ ಸವಾರಿಯ ಆನೆಗಳು ಮೈಸೂರಿಗೆ ಹೊರಡುವ ಪ್ರಯಾಣ. ಗಜಪಯಣ. ಜ್ವರದಂತೆ ವರಪಾಶ ಹಿಡಿದು ಬರುವ ಧರ್ಮ ಯಮಧರ್ಮ. ಜವರ. ಇವ ಯಾವನವ ಪರದೇಸಿ ಗ್ರೀಕ? ಯವನ. ದಸರಾ ನವರಾತ್ರಿ ಕಾಲಕ್ಕೆ ವಿಶೇಷವಾಗಿ ಪೂಜೆಗೊಳ್ಳುವ ಬ್ರಹ್ಮಾಂಡದ ತಾಯಿ. ಜಗದಂಬ. ತಾಯಿಗೆ ಅಮೃತ ತಂದು ಮೃತರ ಮನೆಯಲ್ಲಿ ಪುರಾಣ ಆಗುವ ವಿಷ್ಣು ವಾಹನ. ಗರುಡ. ಪಡೋಸಿ ಥರ ಯಾವುದಕ್ಕೂ ಬೆಲೆ ಇಲ್ಲದ್ದು, ಕಳಪೆ, ನಿರುಪಯುಕ್ತ. ಪಡಪೋಸಿ. ಅಜಗರದಂತೆ ಹಿಂಸಿಸುವ ಅಳುಕು, ಕಸಿವಿಸಿ, ಅಧೈರ್ಯ. ಮುಜುಗರ. ರೀ ಇದು ಅವಾಜು ಹಾಕಿ ಮಾಡಿಸುವ ಕಟ್ಟಳೆ, ದೇಶಾಚಾರ, ಸಂಪ್ರದಾಯ, ರೀತಿ.
ರಿವಾಜು. ಐಗಿರಿ ನಂದಿನಿ ಮಹಿಷಾಸುರ ಮರ್ದಿನಿ ಡ್ಯಾಶ್ ವಿಂಧ್ಯ ಶಿರೋಧಿನಿ ವಾಸಿನಿ. ಗಿರಿವರ. ಪರವಾಗಿಲ್ಲ, ನಗುತ್ತಾ ಇರಿ ಎನ್ನಲಾಗದು, ಬೇಕೇ ಬೇಕು ಅನುಮತಿ, ಪರ್ಮಿಟ್ಟು. ಪರವಾನಗಿ. ಮಹಾರಾಜರ ದರ್ಬಾರು, ನಾಗಸ್ವರದ ಕೈಂಕರ್ಯ. ವಾಲಗ. ಕನ್ನಡಕ್ಕೆ ಬಂದ ವನಶ್ರೀ. ಬನಸಿರಿ. ಖಾರ ಅಲ್ಲ, ವಾರಿಲ್ಲ, ಆದರೂ ಫೇಮಸ್ಸು ಕರಾವಳಿಯ ಈ ಊರು. ಕಾರವಾರ. ಸ್ನೇಹಿತರೆ, ಪದಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.